ಮುಂದೆ ಏನಾಯ್ತೀಯ ನೀನು?
ನಾನು ರೈತನೇ.
ರೈತ ಏನಾಯ್ತೀಯಾ? ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಹೇಮಂತ್, ಬೀರೇಶ್ಪುರದಿಂದ, ನಾಗಮಂಗಲ, ಹಾಂ, ಮಂಡ್ಯ ಜಿಲ್ಲೆ.
ಹೇಮಂತ್. ಎಲ್ಲಿಂದ ಬರ್ತಾ ಇರೋದು? ಬೀರೇಶ್ಪುರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಏನನ್ಸುತ್ತೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ ಸರ್, ಹೋದ ವರ್ಷಕ್ಕಿಂತ ಈ ವರ್ಷ ಪರವಾಗಿಲ್ಲ.
ಪರವಾಗಿಲ್ಲ.
ಹಾಂ,
ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ?
ಹತ್ತು ಜೊತೆ ತಗೊಂಬಂದಿದ್ದೆವು, ಇನ್ನು ನಾಲ್ಕು ಜೊತೆ ಉಳ್ದವೆ.
ಹತ್ತು ಜೊತೆಲಿ ಆ ಜೊತೆ ವ್ಯಾಪಾರ ಆಗಿದೆ.
ಹಾಂ ಹಾಂ, ಖುಷಿ ಆಯಿತು.
ಖುಷಿ ಆಯ್ತಾ ವ್ಯಾಪಾರದಲ್ಲಿ? ಗಂಟು ಸಿಗ್ತಾ?
ಹಾಂ, ಸಿಕ್ತು, ಲಾಭ ಆಗೈತೆ.
ಲಾಭ ಆಯ್ತಾ? ಒಂದು ಹಿಂಗಾರು ಪಾರ್ಟಿ ಮಾಡೋಣ.
ಕ್ವಾಲಿಟಿ ಮಾಡೋಣ ನಡ್ರಿ. ಹ್ಞೂ
ಸರಿ, ಇನ್ನು ನಾಲ್ಕು ಜೊತೆ ಇದಿಲ್ಲ.
ಹಾಂ
ಈಗ ಇದು ಒಂದು ಜೊತೆನ ಅದರಲ್ಲಿ ಏನಲ್ಲಾಗಿದೆ ಇದಕ್ಕೆ?
ಹಾಂ, ಇದು ಒಂದು ಜೊತೆ. ಅಲ್ಲಾಗಿಲ್ಲ ಸರ್, ಹಾಲು ಅಲ್ಲಿನೇ ಕರ.
ಹಾಲಲ್ಲ. ಓಕೆ, ಏನು ಕಟ್ಸ್ಕೊಳ ಇವು?
ಹಾಂ, ಕರ್ಸ್ಕೊಡು.
ಓಕೆ, ಏನು ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಲಕ್ಷದ ಇಪ್ಪತ್ತೈದು.
ಲಕ್ಷದ ಇಪ್ಪತ್ತೈದು ಸಾವಿರ.
ಹಾಂ ಹಾಂ, ಕರೆಕ್ಟಾಗೈತೆ.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ? ಈಗ ಇದೆಲ್ಲ ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ?
ಹಾಂ ಸರ್, ಪಾಠ ಮಾಡಿದ್ದೀವಿ.
ಪಾಠ ಮಾಡಿದ್ದೀರಾ?
ಹಾಂ, ಪಾಠ ಮಾಡಿ.
ಚಿಕ್ಕದಾಗಿ ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರ?
ಹಾಂ, ಪಾರ್ಟಿ ಮಾಡಿದ್ವಿ
ಈಗ ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ಇದನ್ನ?
ಸರ್. ಒಂದು ಲಕ್ಷ ಕೊಡ್ತೀವಿ.
ಒಂದು ಲಕ್ಷ ಕೊಡ್ತೀರಾ?
ಹಾಂ
ಬಂದು ಕೇಳಿದ್ರಾ?
ಹಾಂ, ಕೇಳಿದರು ಸರ್, ತೊಂಬತ್ತೈದು ಸಾವಿರ ಕೇಳಿದ್ರು.
ಎಷ್ಟು ಕೇಳಿದ್ರು? ತೊಂಬತ್ತೈದು ಕೇಳಿದ್ರು.
ಹಾಂ, ಆಗಲಿಲ್ಲ.
ನಿಮಗೆ ಇದಾಗ್ಲಿಲ್ಲ. ಬೇರೆ ಇನ್ಯಾವ್ದಿದೆ?
ಇವೊಂದು ಜೊತೆ ಇದು.
ಇದಾ?
ಹಾಂ, ಇದು.
ಇದಾ?
ಹಾಂ, ಇದು.
ಇದಕ್ಕೇನೆಲ್ಲಾಗಿದೆ?
ಇದಕ್ಕೆ ಎರಡಲ್ಲು.
ಎರಡಲ್ಲ.
ಹಾಂ, ಇವಕ್ಕೆ ಎಪ್ಪತ್ತೈದು.
ಏನು ರೇಟ್ ಹೇಳ್ತಿದ್ರ? ಎಪ್ಪತ್ತೈದು.
ಹಾಂ
ಗಾಡಿ ಕೆಲಸ ಎಲ್ಲ ಮಾಡಿಸಿದ್ರಾ? ಕುಂಟೆ ಗಿಂಟೆ ಎಲ್ಲ?
ಹಾಂ, ಮಾಡಿದ್ವಿ. ಹಾಂ, ಎಲ್ಲ ಆಗೈತಿ ಇವು. ಏಯ್,
ಎಷ್ಟು ಕೇಳಿದ್ರು ಇದನ್ನ?
ಇದು ಅರವತ್ತೈದು ಕೇಳಿದ್ದಾರೆ.
ಹಾಂ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ.
ಹಾಂ, ಆಗಿಲ್ಲ.
ಈಗ ನೀವು ಎಪ್ಪತ್ತೈದು ಬಂದರೆ ಬಿಡ್ತೀರಾ?
ಹಾಂ, ಬಿಡ್ತೀವಿ.
ಓಕೆ. ಇದು ಹಾಲಲ್ಲು
ಹಾಂ, ಹಾಲನ್ನು ಕರುಗಳು. ಏಯ್,
ಎಲ್ಲ ಸುಳಿ ಎಲ್ಲ ಕರೆಕ್ಟ್ ಆಗೈತಾ?
ಹಾಂ, ಕರೆಕ್ಟಾಗೈತೆ.
Okay, fine. ಏನು ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಇದಕ್ಕೆ ತೊಂಬತ್ತೈದು.
ತೊಂಬತ್ತೈದು. ಹಾಲು ಹಾಕ್ತಾ ಇದ್ದೀರಾ?
ಹ್ಞೂ ಹಾಂ, ಹಾಲು ಹಾಕ್ತಾಯಿದ್ದೀವಿ.
ಎಷ್ಟು ಲೀಟ್ರ್ ಹಾಲು ಹಾಕ್ತಿದ್ದೀರಾ?
ಮಾಮೂಲಿ ಒಂದು ಲೀಟ್ರ್ ಸರ್.
ಒಂದು ಲೀಟ್ರ್. ಮೊಟ್ಟೆ ಗಿಟ್ಟೆ ಹಾಕ್ತಾರಾ?
ಹಾಂ, ಮೊಟ್ಟೆ ಗಿಟ್ಟೆ ಏನಿಲ್ಲ, ಏನಿಲ್ಲ.
ಮೊಟ್ಟೆ ಏನಿಲ್ಲ. ಓಕೆ, ಇದು ಬಿಟ್ಟರೆ ಬೇರೆ
ಬೇರೆ ಅದೊಂದು ವರಿ ಇದೆ.
ಇದೊಂದು ಓರಿನಾ?
ಹಾಂ,
ಇದೇನು ಬೀಜದೋರಿನ ಇಲ್ಲ ಕೂಟ ಗೀಟ ಮಾಡ್ತೀರಾ?
ಇಲ್ಲ ಸರ್, ಇದೊಂಥರ ಕ್ರಾಸ್ ಥರ
ಇದು ಒಂಥರ ಹಳ್ಳಿ ಕಾರು ಮತ್ತೆ ಅಮೃತ್ ಮಹಲ್ ಅಂತಾರಲ್ಲ ಅದು ಮಿಕ್ಸು.
ಕ್ರಾಸು ಇದು. ಏನಪ್ಪ, ಹಾಂ, ಅಮೃತ್ ಮಹಲ್ ಮಿಕ್ಸು. ಹಾಂ
ಸ್ವಲ್ಪ ಹೈಟ್ ಕಮ್ಮಿ ಇದೆ ಅಲ್ವಾ ಇದು?
ಹಾಂ, ಹೈಟ್ ಕಮ್ಮಿ ಇದೆ, ಭುಜನೂ ಕಮ್ಮಿ ಇದೆ.
ಎಷ್ಟು ತಿಂಗಳು ಕರು ಇದು?
ಇದು ಒಂದು ವರ್ಷದ ಕರು.
ಒಂದು ಸ್ವಲ್ಪ ಇದು ಬೇರೆ ತರ ಕಾಣಿಸುತ್ತೆ.
ಹಾಂ, ಕ್ರಾಸ್ ಥರ ಕಾಣುತ್ತೆ.
ಹಾ,
ಹ್ಞೂ,
ಇದು ಏನ್ ರೇಟ್ ಹೇಳ್ತಿದ್ದೀರಾ?
ಇದು ನಲವತ್ತು ಸಾವಿರ ಹೇಳ್ತಿದೀವಿ ಸರ್.
ಇದು ಸ್ವಲ್ಪ ತಲೆ ಎಲ್ಲ ದಪ್ಪ ಇದೆಯಲ್ಲ, ಎಂತಕ್ಕೆ ಅದು ಕ್ರಾಸ್ ಅಂತನಾ? ಅದಕ್ಕೆ ಇದು ಬಿಟ್ರೆ ಬೇರೆ ಇನ್ಯಾವ್ದಿದೆ?
ಹಾಂ, ಕ್ರಾಸ್ ಅಂತ. ಅವನ ಜೊತೆ ಸರ್.
ಅಲ್ಲೊಂದ್ ಜೊತೆನಾ?
ಹಾಂ
ಈಗ ನಿಮ್ಗೆ ನಾಗಮಂಗ್ಲ ಅಂದ್ರೆ ಜೋಡಗಟ್ಟೆ ಹತ್ರ ಅಲ್ವಾ?
ಹಾಂ, ಜೋಡಗಟ್ಟೆ ಹತ್ರ.
ಜೋಡಗಟ್ಟೆಗೆಲ್ಲ ಹೋಗ್ತಾ ಇರ್ತೀರಾ?
ಹಾಂ, ಹೋಗ್ತಾ ಇರ್ತೀವಿ.
ಈಗ ಇದೊಂದ್ ಜೊತೆ ಇದೆ.
ಹಾಂ, ಇದೊಂದು ಜೊತೆ ಕಟ್ಸು.
ಇದು ಹಾಲಲ್ಲ ಕಟ್ಸು.
ಹಾಂ, ಕಟ್ಸುಗಳು. ಹಾಂ, ಇವು ಎಪ್ಪತ್ತೈದು.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಎಪ್ಪತ್ತೈದು.
ಹಾಂ, ಫೈನಲ್ ಒಂದು ಅರವತ್ತೈದು ಬಂದರೆ ಕೊಡ್ತೀವಿ.
ಫೈನಲು ಅರವತ್ತೈದು ಬಂದ್ರೆ ಕೊಡ್ತೀರಾ?
ಹಾಂ,
ಈಗ ಮನೆಯಲ್ಲಿ ಕಾಮನ್ ಆಗಿ ಏನೇನು ಮೇವು ಹಾಕ್ತೀರಾ?
ನಾವು ಹಣ್ಣುಲ್ಲು, ಮುಸ್ಕಿನ ಜೋಳ ಅಷ್ಟೇ.
ಹಾಂ
ಆಮೇಲೆ ತಿಂಡಿ ಅದರಲ್ಲಿ ಬಂದು ಮುಸ್ಕಿನ ಜೋಳ ನುಚ್ಚು, ರವೆ ಬೂಸ, ಎಲೆ ಒಟ್ಟು.
ಹಾಂ ಹಾಂ ಎಷ್ಟು ಹಾಕ್ತೀರಾ?
ಹಾಂ, ಇಷ್ಟೇ ಐಟಮ್ ಹಾಕೋದು.
ಇಷ್ಟು ಹಾಕೊಂಡು ಮೇಂಟೈನ್ ಮಾಡ್ತೀರಾ?
ಹಾಂ, ಮೇಂಟೈನ್ ಮಾಡ್ತೀವಿ
ನಿಮಗೆ ಇದು ಲಾಭ ಅನ್ಸುತ್ತಾ ಇಲ್ಲ ಲಾಸ್ ಅನ್ಸುತ್ತಾ, ಏನು ಅನ್ಸುತ್ತೆ?
ಸಾ. ಈಗ ಲಾಭ ಗೀಭ ಏನಿಲ್ಲ ಸರ್, ಎಲ್ಲಿ ತೊಗೊಂಡೋಗ್ತಾರೆ ಹಳ್ಳಿ ಜನಗಳು.
ಸಾಕಬೇಕು ಅಂತ ಒಂದು ಇದು ಅಷ್ಟೇ.
ಹಾಂ,
ಓಕೆ, ಏನು ಓದ್ತಾ ಇದ್ದೀರಾ ನೀವು?
ನಾವು ಎಸ್ ಎಲ್ ಸಿ ಪಾಸ್ ಆಯ್ತು ಸರ್.
ಅದಾದಮೇಲೆ ಡಿಸ್ಕಂಟಿನ್ಯೂ ಮಾಡಿದ್ದೀರಾ?
ಇಲ್ಲ, ಹೋಗಿಲ್ಲ. ಹಾಂ, ವ್ಯವಸಾಯ ಮಾಡ್ಕೊಂಡಿದ್ದೀವಿ.
ವ್ಯವಸಾಯ ಮಾಡ್ಕೊಂಡಿದ್ದೀರಾ? ಊರಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೀರಾ?
ಹಾಂ, ಊರಲ್ಲೇ.
ಏನು ಬೆಳಿತೀರಾ ಮುಖ್ಯವಾಗಿ?
ಮುಖ್ಯವಾಗಿ ಮಾಮೂಲಿ ಇದು ವ್ಯಾಪಾರ ಮಾಡ್ಕೊಂಡು ಊರಲ್ಲಿ ಇರ್ತೀವಿ ಸರ್.
ಎಲ್ಲ ತರಕಾರಿ ಬೆಳಿತೀರಾ? ಏನು ಏನು ರಾಗಿ.
ರಾಗಿ ರಾಗಿ ರಾಗಿ.
ಈಗ ನೀವು ರಾಗಿ ಇದು ಹೊಲ ಎಲ್ಲ ಬಂದ್ಬಿಟ್ಟು ಇದರಲ್ಲೇ ಮಾಡಿಸೋದು, ಕುಂಟೆ ಗಿಂಟೆ ಎಲ್ಲ ಇದರಲ್ಲೇ ಹೊಡ್ಸೋದು.
ಹಾಂ, ಇದರಲ್ಲೇ ಮಾಡ್ಸೋದು. ಹಾಂ, ಇದರಲ್ಲೇ ಮಾಡ್ಸೋದು ಸರ್.
ಹಂಗಾಗಿ ನಿಮಗೆ ಒಂದು ಇದ್ರ ಮೇಲೆ ಒಂದು ಒಲವು ಜಾಸ್ತಿ.
ಹಾಂ
ಓಕೆ, ಒಳ್ಳೇದಾಗಲಿ. ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ.
ಹಾಂ ಹಾಂ, ಹೇಳ್ತೀವಿ.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Seven six seven six five six four one double five.
Thank you.
Thank you.
ನಮಸ್ಕಾರ.
ನಮಸ್ಕಾರ ಕಣ.
ಏನಪ್ಪ ನಿನ್ನ ಹೆಸರು?
ರಕ್ಷಿತ್ ಗೌಡ, ಕಾಡ್ಶೆಟ್ಟಳ್ಳಿ, ಮರ್ಖಾನಿ ಡ್ಯಾಮ್ ಹತ್ರ.
ರಕ್ಷಿತ್, ಎಲ್ಲಿಂದ ಬರ್ತಾ ಇದೀಯಾ? ಎಲ್ಲಿ ಬರುತ್ತೆ ಅದು? ಮಾರ್ಕೋನಹಳ್ಳಿ ಡ್ಯಾಮ್ ಹತ್ರ. ಎಷ್ಟನೇ ಕ್ಲಾಸಪ್ಪ ನೀನು?
ಐದನೇ ಕ್ಲಾಸು.
ಐದನೇ ಕ್ಲಾಸ್. ಯಾಕೆ ದನ ಎಲ್ಲ ಇಟ್ಕೊ ಬಂದಿದ್ದೀ ನೀನು ಜಾತ್ರೆಗೆ ಹೋಗ?
ನಾವು ಜಾತ್ರೆಗೆ ಹೊಡೆಯಕ್ಕೆ ಇಟ್ಕೊಂಬಂದಿದ್ವಿ.
ಜಾತ್ರೆಗೆ ಅಂದ್ಬಿಟ್ಟು ಈಗ ನೀನು ದನ ಇಟ್ಕೊ ಬಂದಿದ್ಯಾ?
ಹ್ಞೂ.
ಈಗ ಹಂಗಾದ್ರೆ ಕೇಳಿದ್ರೆ ರೇಟ್ ಎಲ್ಲ ಹೇಳ್ತೀಯಾ? ಏನಲ್ಲಾಗೈತೆ ಅದಕ್ಕೆ?
ಇವು ಎಲ್ಲ ಆಗಿಲ್ಲ ಇನ್ನ.
ಇನ್ನು ಅಲ್ಲಾಗಿಲ್ಲ. ಎಷ್ಟು ತಿಂಗಳು ಕರ ಇವು?
ಇವು ಅಂದಾಜು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು.
ಎಂಟು ತಿಂಗಳು, ಒಂಬತ್ತು ತಿಂಗಳು. ಏನು ರೇಟ್ ಹೇಳ್ತಾ ಇದ್ದಾರೋ ಇದಕ್ಕೆ?
ಇವಕ್ಕೆ ಒಂದು ಲಕ್ಷ ಹೇಳ್ತಾ ಇದ್ವಿ.
ಒಂದು ಲಕ್ಷ ಹೇಳ್ತಾ ಇದ್ದಾರಾ? ಈಗ ಇದನ್ನೆಲ್ಲ ರೇಟ್ ಎಲ್ಲ ಯಾರು ಹೇಳ್ಕೊಟ್ರು ನಿನಗೆ?
ನಮ್ಮಪ್ಪ.
ನಿಮ್ಮಪ್ಪ ಹೇಳ್ಕೊಟ್ರಾ? ಈಗ ನಿನ್ನ ಸ್ಕೂಲಿಂದ ಬಂದ ತಕ್ಷಣ ಹುಲ್ಲು ಗಿಲ್ಲೆಲ್ಲ ಹಾಕಿಯಾ ಇದಕ್ಕೆ?
ಹ್ಞೂ.
ಆಮೇಲೆ
ನೀರು ಕುಡಿಸ್ಬಿಟ್ಟು ಮನೆಗೆ ಕಟಾಕಿ ತಿಂಡಿ ಕೊಡ್ತೀವಿ.
ಅದೆಲ್ಲ ಮಾಡ್ತೀಯಾ? ಏನು ಗುಮ್ಮದ್ ಗಿಮ್ಮದ್ ಏನು ಮಾಡುತ್ತಾ ನಿನಗೆ? ಯಾಕೆ ಮಾಡೋದಿಲ್ಲ?
ಅವೆಲ್ಲ ನಾವು ಚೆನ್ನಾಗಿ ಸಾಕಿದೀವಿ, ಏನು ಮಾಡಲ್ಲ.
ಚೆನ್ನಾಗಿ ಚೆನ್ನಾಗಿ ಸಾಕಿದ್ರೆಲ್ಲ ಉಕ್ಕ ಬಿಡ್ತವೆ. ಈಗ ಈಗ ಸ್ಕೂಲ್ ಸ್ಕೂಲ್ಗೆ ಹೋಯ್ತಾ ಇದೆಯಲ್ವೇ, ನಿನಗೆ ಸ್ಕೂಲ್ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಅನ್ಸ್ತದೋ ಇಲ್ಲ ದನಗಳ ಕಡೆ ಕಾನ್ಸಂಟ್ರೇಷನ್?
ನನಗೆ ದನಿನ ಕಡೆ.
ದನದ ಕಡೆನೆ. ಎರಡು ಎರಡು ಮಾಡ್ಬೇಕಲ್ವ ನೀನು? ಎರಡು ಎರಡು ಕಡೆನೂ ಮಾಡ್ಬೇಕು ಆಯ್ತಾ?
ಹ್ಞೂ.
ಓದ್ ಓದ್ಬೇಕು, ಆಮೇಲೆ ಅದ್ರ ಜೊತೆಗೆ ಇದನ್ನು ಮಾಡ್ಬೇಕು ಆಯ್ತಾ? ಹ್ಮ್ ಹಂಗಂತ ಅಂದ್ಬಿಟ್ಟು ಬರೀ ಇದನ್ನೇ ಮಾಡ್ಕೊಂಡಿರ್ಬಾರ್ದು. ಹಾ, ಓದ್ಬೇಕು, ಓದ್ರ ಜೊತೆಗೆ ಹಸ ದನನೂ ಸಾಕ್ಬೇಕು, ಎಲ್ಲಾನು ಮಾಡ್ಬೇಕು.
ದನನೂ.
ಹ್ಮ್ ಆಯ್ತಾ? ಸ್ಕೂಲಿಂದ ಬಂದ್ಮೇಲೆ ಹೆಂಗ್ ಮಾಡ್ತೀಯೋ ಅದೇ ತರ ಮಾಡ್ಬೇಕು ಆಯ್ತಾ? ಈಗ ನನ್ನ ಕಡೆಯಿಂದ ಅಲ್ಲಿ ಬೆಸ್ಟ್ ಹೇಳ್ತೀನಿ. ಮುಂದೆ ಏನಾಯ್ತೀಯ ನೀನು?
ನಾನು ರೈತನೇ.
ರೈತ ಏನಾಯ್ತೀಯಾ? ಓದಲ್ವ ಹಂಗಾದ್ರೆ ನೀನು?
ಓದ್ತೀನಿ.
ಓದ್ತೀನಿ, ಆದ್ರೆ ರೈತ ಆಯ್ತೀಯ. ಸರಿಯಪ್ಪ, ಒಳ್ಳೇದಾಗ್ಲಿ. ಹಾ, ಯಾರೇ ಕೇಳಿದ್ರು ಹಿಂಗೆ ಹೇಳು ಆಯ್ತಾ? ಓಕೆ, ನಿಮ್ಮ ತಂದೆಯವ್ರ ನಂಬರ್ ಹೇಳ್ತೀಯಾ?
ಹ್ಞೂ.
ಹೇಳು.
ಒಂಬತ್ತು ಏಳು ನಾಲ್ಕು ಮೂರು ಒಂಬತ್ತು ಒಂಬತ್ತು ನಾಲ್ಕು ಏಳು ನಾಲ್ಕು ನಾಲ್ಕು.
ಹಾ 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 ಓಕೆಪ್ಪ, thank you, ಒಳ್ಳೇದಾಗ್ಲಿ. ನೋಡ್ರಿ, ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಸುಬ್ರಹ್ಮಣ್ಯ ಸ್ವಾಮಿ, ಚಿಂಚಗಿರಿಯಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ?
ಹಾ ಹಾ
ಚುಂಚನಗಿರಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರೆ ಒಂದು ಜಾತ್ರೆಗೆ?
ಸರ್, ನಾವು ಮೂರು ಜೊತೆ ಹಾಕಿದ್ದೆ, ಎರಡು ಜೊತೆವೆ, ಒಂದ್ ಜೊತೆ ಐತೆ ಸರ್.
ಈಗ ಒಂದ್ ಜೊತೆ ವ್ಯಾಪಾರ ಮಾಡಿದ್ರಾ?
ಒಂದ್ ಜೊತೆ ವ್ಯಾಪಾರ ಸರ್.
ಏನನ್ಸ್ತು ನಿಮ್ಗೆ? ಖುಷಿ ಆಯ್ತಾ?
ಏನಿಲ್ಲ ಸರ್, ಖುಷಿ ಇಲ್ಲ, ಎಂಥದ್ದು ಇಲ್ಲ.
ಹಾ ಹ್ಮ್
ಲಾಸ್ ಆಯ್ತು, ಲಾಸ್ ಆಗಲಿ ಅದೇ ಬರ್ಲಿ, ಮಾರ್ಬೇಕು ಸರ್. ಅಲ್ಲೇ ಹಾಕೊಂಡ್ಬಂದು ಮಾರಿದ್ದೀವಿ.
ಹಾ
ಅದು ಏನು ಮಾಡಂಗಿಲ್ಲ ಸರ್. ಆದಾಯ ಬಂದಾಗ ನಗಾಡ್ತೀವಿ, ಆದಾಯ ಬರಲಿಲ್ಲ ಅಂದ್ರೆ ಮಗ ಸಪ್ಪಗಾಯ್ತದೆ ಅಷ್ಟೇ ಸರ್, ಇನ್ನೇನಿಲ್ಲ.
ಈಗ ಹಾ ಬೇಜಾರು ಮಾಡ್ಕೋತೀರ ಅಷ್ಟೇ, ಇನ್ನೇನಿಲ್ಲ. ಓಕೆ, ಇದಕ್ಕೆ ಏನೆಲ್ಲ ಆಗೈತೆ ಇದಕ್ಕೆ?
ಅದೆಲ್ಲ ಇಲ್ಲ ಸರ್.
ಇದು ಒಂಟಿ ಏನು ಹೆಣ್ಗರನ ಓರ್ಗರನ?
ಹಾಂ, ಒಂಟಿ ಸರ್. ಹೋರಿ.
ಓರ್ಗರ.
ಹಾಂ,
ಏ ಎಷ್ಟು ಇದು?
ಅದಕ್ಕೆ ಸರ್ ಹೆಚ್ಚಿಗೆ ಮೇಲೆ ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಗಿದೆಯಾ?
ಹಾಂ, ಅಲ್ಲ ಇಲ್ಲ ಸರ್.
ಅಲ್ಲೂ ಇನ್ನೂ ಅಲ್ಲಾಗಿಲ್ಲ.
ಹಾಂ
ಈಗ ಇದು ಕೂಟ ಮಾಡ್ತೀರಲ್ಲ, ಹಂಗೆ ಕೊಟ್ಬಿಡ್ತೀರಾ?
ಸರ್, ಕೂಟ ಆಗ್ತೀವಿ ಸರ್.
ಇದಕ್ಕೆ ಎಷ್ಟು ತಿಂಗಳು ಕರ ಇದು?
ಅದು ಏನು ಎಂಟು ಒಂಬತ್ತು ತಿಂಗಳಾಯ್ತು ಸರ್, ಒಂದು ವರ್ಷದ ಒಳಗೆ.
ಎಂಟೊಂಬತ್ತು ತಿಂಗಳು, ಒಂದು ವರ್ಷದೊಳಗೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಅದು ಸರ್ ಇಪ್ಪತ್ತ ಎಂಟು ಹೇಳ್ತೀವಿ
ಇಪ್ಪತ್ತೆಂಟು. ಓರ್ಗರನ ಎಣ್ಣೆ ಇದು ಹೆಣ್ಗರನ?
ಹೆಣ್ಗರ.
ಇದಕ್ಕೇನು ರೇಟು?
ಅದಕ್ಕೆ ಮೂವತ್ತೆಂಟು ಹೇಳ್ತೀವಿ ಸರ್.
ಮೂವತ್ತೆಂಟು.
ಹಾಂ ಹಾಂ, ಇದು ನಮ್ಮದೇ.
ಇದು ನಿಮ್ದೇನಾ? ಎಷ್ಟು ತಿಂಗಳು ಕರುಗಳಿವು?
ಇವೆಲ್ಲ ಒಂದು ವರ್ಷದ ಮೇಲೆ.
ಒಂದು ವರ್ಷದ ಮೇಲೆ.
ಹಾಂ,
ಇದ್ರ ಯಾವ ಜೊತೆ ಯಾವ್ದು ಒಂಟಿ?
ಇವು ಜೊತೆ ಸರ್ ಇವು. ಏಯ್ ಹಾಂ, ಅದು ಒಂಟಿ ಅದು.
ಇದು ಒಂಟಿ, ಇದು ಒಂಟಿನಾ ಇದು? ಎಷ್ಟಿದೆ ರೇಟು?
ಅದಾ ಅದಕ್ಕೆ ಇಪ್ಪತ್ತೆರಡುವರೆ ಹೇಳ್ತೀವಿ ಸರ್.
ಹಾಂ, ಇಪ್ಪತ್ತೆರಡುವರೆ.
ಹಾಂ ಹಾಂ, ಇವು ಜೊತೆ ಇವಾಗಲೇ ಒಂದೂವರೆ ವರ್ಷ ಆಗಿವೆ, ಒಂದೂವರೆ ವರ್ಷ.
ಇದು ಜೊತೆ ಎಷ್ಟು ತಿಂಗಳು ಕರುಗಳಿವು? ಮೂರು ವರ್ಷ ಆಗೈತಾ? ಒಂದೂವರೆ ವರ್ಷ.
ಹಾಂ, ಇವಕ್ಕೆ ನಲವತ್ತೆರಡು ಹೇಳ್ತೀವಿ.
ಏನು ರೇಟ್ ಹೇಳ್ತಿದ್ರ? ನಲ್ವತ್ತೆರಡು.
ಹ್ಞೂ, ಫೈನಲ್ ಬಂದರೆ ಒಂದು ಇಪ್ಪತ್ತೆಂಟು ಮೂವತ್ತೊಳಗೆ ಕೊಡ್ತೀವಿ ಸರ್.
ಫೈನಲ್ ಇಪ್ಪತ್ತೆಂಟು ಮೂವತ್ತರೊಳಗಡೆ ಕೊಡ್ತೀರಾ?
ಹಾಂ ಹಾಂ,
ಸುಳ್ಳೆಲ್ಲ ಕರೆಕ್ಟ್ ಆಗೈತಾ?
ಯಾವ ಎಲ್ಲ ಪಕ್ಕ ಇದೆ.
ಎಲ್ಲ ಪಕ್ಕ ಐತಾ?
ಹಾಂ,
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Bye sir.
Phone number ಹಾಂ ಹೇಳಿ ಹೇಳಿ.
Phone sir ನಮ್ಮದು ಫೋನ್. ಹ್ಞೂ.
Nine double eight zero seven three one zero three four.
Zero seven three one zero three four. ಹಾಂ.
Okay, thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ದಾಸೇಗೌಡ, ಒಣಕೆರೆ ಗೊಲ್ರಟ್ಟಿಯಿಂದ, ತುರುವೇಕೆರೆ ತುರುವೇಕೆರೆ ತಾಲೂಕು, ಮೈಸಂದ್ರ, ತುಮಕೂರು ಜಿಲ್ಲೆ.
ದಾಸೇಗೌಡ್ರು ಎಲ್ಲಿಂದ ಬರ್ತಾಯಿದ್ರ? ಎಲ್ಲಿ ಬರುತ್ತೆ ಅದು? ತುರುವೇಕೆರೆ ತಾಲೂಕು, ಮಾಯಸಂದ್ರ ಹೋಬಳಿ, ತುಮಕೂರು ಜಿಲ್ಲೆ. ಓಕೆ, ಈ ಒಂದು ಜಾತ್ರೆ ಯಡಿಯೂರಲ್ಲಿ ದನಗಳ ಜಾತ್ರೆ ನಡೀತಿದಿಲ್ಲ, ಏನನ್ಸುತ್ತೆ ನಿಮಗೆ?
ಹ್ಞೂ, ಒಳ್ಳೇದಾಯಿತು.
ಒಳ್ಳೇದಾಗತ್ತೆ? ಹತ್ರನಾ ನಿಮಗೆ?
ಹ್ಞೂ,
ಓಕೆ, ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ನಾವು ಐದು ಜೊತೆ ಹಾಕೊಂಬಂದಿದ್ದೆ.
ಐದು ಜೊತೆ. ಇದೆಲ್ಲ ನಿಮ್ದೇನಾ?
ಹ್ಞೂ, ಎಲ್ಲ ನಮ್ಮದೇ.
ಎಲ್ಲ ನಿಮ್ದೆ. ಎಷ್ಟು ವ್ಯಾಪಾರ ಮಾಡಿದ್ರಿ?
ಒಂದು ಮೂರು ಜೊತೆ ನಾಲ್ಕು ಜೊತೆ ಕೊಟ್ಟಿದ್ದೀನಿ, ನಾಲ್ಕು ಜೊತೆ ತಗೊಂಡಿದ್ದೀನಿ.
ಮೂರು ಜೊತೆ ಕೊಟ್ರಿ, ನಾಲ್ಕು ಜೊತೆ ತಗೊಂಡಿದ್ರ. ಇದು ನಿಮ್ದೇನಾ ಇದು?
ಹಾಂ ಹಾಂ, ಅದು ನಮ್ಮದೇ.
ಇದು ನಿಮ್ದೇನಾ ಇದು? ಒಂಟಿ ಏನೆಲ್ಲ ಆಗೈತೆ?
ಹಾಂ, ಒಂಟಿ ನಮ್ಮದೇ. ಅಲ್ಲಾಗಿಲ್ಲ, ಯಾವ ಅಲ್ಲಾಗಿಲ್ಲ.
ಏನ್ ರೇಟ್ ಹೇಳ್ತಾ ಇದ್ರ? ಏ ಏನ್ ರೇಟ್ ಹೇಳ್ತಾ ಇದ್ರ?
ಅದು ಐವತ್ತೈದು
ಐವತ್ತೈದು. ಫೈನಲ್?
ಫೈನಲು ನಲ್ವತ್ತು.
ಓಕೆ, ಇದು ಎಷ್ಟು ತಿಂಗಳು ಕರು?
ಅದು ಹತ್ತು ಒಂದು ವರ್ಷದ ಕರ.
ಒಂದು ವರ್ಷದ ಕರ. ಓರ್ಗರನಾ?
ಹಾಂ, ಹೊರ್ಗರ.
ಏನ್ ರೇಟ್ ಹೇಳ್ತಾ ಇದ್ರ?
ಅದು ನಲವತ್ತೈದು
ನಲವತ್ತೈದು. ಫೈನಲ್ ನಲವತ್ತು.
ನಲವತ್ತು. ಹ್ಞೂ, ಎಲ್ಲ ಕರೆಕ್ಟಾಗದೆ.
ಸುಳಿಸೋದೆಲ್ಲ ಕರೆಕ್ಟ್ ಆಯ್ತಾ? ಓಕೆ, ಇದು ಎಷ್ಟು ತಿಂಗಳು ಕರುಗಳಿವು?
ಇದು ಆರಾರು ತಿಂಗಳು.
ಓಕೆ, ಅರವತ್ತು ಸಾವಿರನಾ?
ಹಾಂ
ಓಕೆ, ಇದು ಒಂಟಿನಾ ಇದು?
ಹಾಂ, ಇದು ಒಂಟಿ ಹೋರಿ.
ಏನು ಓರ್ಗರನಾ ಏನ? ಓರ್ಗರನಾ?
ಹ್ಞೂ, ಇಪ್ಪತ್ತು ಇಪ್ಪತ್ತು ಸಾವಿರ ಹೇಳ್ತಾ ಇದೀವಿ ಸರ್, ಸಾಕು.
ಏನ್ ರೇಟ್ ಹೇಳ್ತಿದ್ರ? ಇಪ್ಪತ್ತಾ?
ಹ್ಞೂ, ಮೂವತ್ತೈದು ಕಡಸು.
ಸರ್ ಇದು ಇದು ಕಡ್ಸು ಮೂವತ್ತೈದು.
ಹಾಂ ಹಾಂ, ಅದು ವರ್ಷ.
ಎಷ್ಟು ತಿಂಗಳು? ವರ್ಷ. ಇದು
ಅದು ಒಂದು ಲಕ್ಷದ ಹತ್ತು ಸಾವಿರ.
ಒಂದ್ ಲಕ್ಷದ ಹತ್ತು ಸಾವಿರ.
ಹಾಂ, ಇದು ವರ್ಷದ, ಅದು ವರ್ಷದ ಕರ.
ಎಷ್ಟು ತಿಂಗಳು ಕರುಗಳಿವು? ವರ್ಷದ ಕರ. ಓಕೆ, ಈಗ ಇದು ಬಿಟ್ರೆ ಮನೇಲಿ ಕೊಡುವಂಥದ್ದು ಏನಾರು ಇದೆಯಾ?
ಇಲ್ಲ ಸರ್, ಏನಿಲ್ಲ.
ಏನಿಲ್ಲ.
ಇದೇ ವ್ಯಾಪಾರ ನಂದು,
ಇದೇ ವ್ಯಾಪಾರ ನಿಮ್ದು, ವ್ಯವಸಾಯ ವ್ಯಾಪಾರ.
ವ್ಯವಸಾಯ ವ್ಯಾಪಾರ. ಹ್ಞೂ,
ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಂಗೆ?
nine six three two four six eight zero three nine.
Thank you.
Sir ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಪ್ರಕಾಶ್.
ಪ್ರಕಾಶ್. ಎಲ್ಲಿಂದ ಬರ್ತಾ ಇರೋದು?
ನಾವು ಬೆಳ್ಳೂರಿಂದ.
ಬೆಳ್ಳೂರು, ನಾಗಮಂಗಲ ತಾಲೂಕು.
ಹೌದು.
ಎಷ್ಟೊತ್ತಿ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಈಗ ಒಂದು ಹದಿನೈದರಿಂದ ಇಪ್ಪತ್ತು ಜೊತೆ ಇದ್ದು ಎಲ್ಲ ಖಾಲಿಯಾಗಿ ಇನ್ನು ಸ್ವಲ್ಪ ಉಳ್ಕೊಂಡವೆ.
ಹಾ, ಸದ್ಯಕ್ಕೆ ಇಷ್ಟು ಉಳ್ದೈತೆ.
ಹಾ,
ಓಕೆ, ಇದಕ್ಕೆ ಎಷ್ಟು ತಿಂಗಳು ಕರು ಸರ್ ಇದು?
ಇವು ಒಂದು ಹನ್ನೊಂದು ತಿಂಗಳು ಕರು,
ಹನ್ನೊಂದು ತಿಂಗಳು ಕರು, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ತೊಂಬತ್ತೈದು.
ತೊಂಬತ್ತೈದು.
ಹಾ, ಓರಿ ಓರಿ.
ಓರ್ಗರನ ಇಲ್ಲ ಕಡ್ಸ? ಓರ್ಗರ.
ಹೌದು.
ಏ ಹಾಲೇನಾದ್ರು ಹಾಕ್ತಾ ಇದ್ದೀರಾ?
ಹಾಲು, ಉಳ್ಳಿ, ಈ ಮೊಟ್ಟೆ ಎಲ್ಲ ಕೊಡ್ತೀವಿ.
ಹಾ, ಎಲ್ಲ ಎಲ್ಲ ಕೊಡ್ತಾ ಇದ್ದೀರಾ.
ಹೌದು.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು ನೀವು?
ಫೈನಲ್ ಅಂದ್ರೆ ಒಂದು ಎಂಬತ್ತು ಎಂಬತ್ತೈದು.
ಎಂಬ ಅಷ್ಟಕ್ಕೆ ಬಿಡ್ಬೋದು.
ಹೌದು.
ಇದು ಎಷ್ಟು ತಿಂಗಳು ಕರು?
ಇದು ಒಂದು ಆರು ತಿಂಗಳು ಕರು ಅಷ್ಟೇನೆ.
ಆರು ತಿಂಗಳು ಕರು.
ಹೌದು, ಇವೆರಡು ಆರು ಆರು ತಿಂಗಳು ಕರು.
ಏನು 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 ರೇಟ್ ಹೇಳ್ತಿದ್ರ?
ಇವು ಎಪ್ಪತ್ತೈದು.
ಓರ್ಗರನ ಏನ ಕಡ್ಸ?
ಎಲ್ಲ ಓರಿನೇ.
ಎಲ್ಲ ಓರಿನಾ?
ಹೌದು.
ಓಕೆ, ಇದು ಎಷ್ಟು ತಿಂಗಳು ಕರು ಇದು?
ಅದು ಒಂದು ನಾಲ್ಕು ಐದು ತಿಂಗಳು ಕರುಗಳು.
ಐದು ತಿಂಗಳು ಕರುನಾ?
ಹೌದು.
ಏನ್ ರೇಟ್ ಹೇಳ್ತಾ ಇದ್ದೀರಾ
ಇದು ಎಪ್ಪತ್ತೈದು ಹೇಳ್ತಾ ಇದೀವಿ.
ಫೈನಲ್?
ಫೈನಲ್ಲು ಅರವತ್ತೈದು.
ಅರವತ್ತೈದಾ?
ಹೌದು.
ಓಕೆ, ಇದು
ಇವು ಒಂದು ಅರವತ್ತು.
ಒಂದು ಅರವತ್ತು.
ಹಾ,
ಎಷ್ಟು ತಿಂಗಳು ಕರುಗಳು ಇವು?
ಇವು ಒಂದು ವರ್ಷ ಅಷ್ಟೇ.
ಒಂದು ವರ್ಷ.
ಹೌದು.
ಇದು ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ರ? ಉಳುಮೆ
ಹಾ, ಉಳುಮೆ ಮಾಡಿದ್ದೆ ಇದು.
ಉಳುಮೆ ಎಲ್ಲ ಮಾಡಿದೆ.
ಹಾ, ರೈಟು ಒಂದು ಎಪ್ಪತ್ತು.
ರೇಟ್ ಏನ್ ಹೇಳ್ತಿದ್ರ? ಒಂದು ಎಪ್ಪತ್ತು. ಇದು ಎಷ್ಟು ತಿಂಗಳು ಕರು?
ಅದು ಮೂರು ತಿಂಗಳು ಕರು.
ಮೂರು ತಿಂಗಳು ಕರು. ಇದ್ರಲ್ಲಿ ಯಾವ್ದು ಒಂಟಿ?
ಏನ್ ಹೇಳಿ?
ಒಂಟಿ ಯಾವ್ದು?
ಒಂಟಿ ಈ ಕಡೆ.
ಇದೇನಾ ಫಸ್ಟ್ನದೇ ಒಂಟಿನಾ?
ಹಾ ಹಾ,
ಏನ್ ರೇಟ್ ಹೇಳ್ತಿದ್ರ ಇದಕ್ಕೆ?
ಇದು ಮೂವತ್ತೈದು ಸಾವಿರ.
ಇದು ಜೊತೆನಾ ಇದು?
ಇಲ್ಲ, ಅದು ಒಂಟಿನೇ, ಅವೆಲ್ಲ ಒನ್ ಟ್ವೆಂಟಿನೇ.
ಎಷ್ಟಿದೆ ರೇಟು?
ಅದು ನಲ್ವತ್ತು ಹೇಳ್ತಾ ಇದೀವಿ, ಇದು ಮೂವತ್ತೈದು ಹೇಳ್ತಾ ಇದೀವಿ, ಅದು ಮೂವತ್ತು ಹೇಳ್ತಾ ಇದೀವಿ.
ಇದು ಮೂವತ್ತು. ಇದು ನಿಮ್ದೇನಾ ಒಂಟಿ?
ಹಾ, ಎಲ್ಲವೂ ನಮ್ಮವೇ ಅವು.
ಏನ್ ರೇಟ್ ಇದು?
ಅದು ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತ ಎರಡು ಸಾವಿರನಾ?
ಹೌದು.
ಎಷ್ಟು ತಿಂಗಳು ಕರು ಇದು?
ಅದು ಎರಡೂವರೆ ತಿಂಗಳು ಕರು.
ಎರಡೂವರೆ ತಿಂಗಳಾ?
ಹೌದು.
ಓಕೆ, ಇದು
ಅದು ಹೆಣ್ಗಡ್ಸು.
ಹೆಣ್ಗಂಡಸು. ಎಷ್ಟು ತಿಂಗಳು ಕರು ಇದು?
ಇದು ಒಂದು ಮೂರುವರೆ ತಿಂಗಳು.
ಮೂರುವರೆ ತಿಂಗಳು. ರೇಟು
ರೈಟು ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ. ಇವು ಜೊತೆನಾ?
ಹಾ, ಇವೆರಡು ಜೊತೆ.
ಎಷ್ಟು ತಿಂಗಳು ಕರುಗಳಿವು?
ಇವು ಒಂದು ಆರು ತಿಂಗಳು ಕರು.
ಆರು ತಿಂಗಳು. ಏನು ಕಡ್ಸ ಓರಿನಾ?
ಓರಿ ಓರಿ.
ಓರಿ. ರೇಟು?
ರೈಟು ಐವತ್ತೈದು.
ಇದು
ಅವು ಹೆಣ್ಗಡ್ಸು.
ಕಟ್ಸ್ಕೊಳ್ಳೋ ತಿಂಗಳು?
ಅವು ಒಂದು ನಾಲ್ಕು ತಿಂಗಳು ಕರು.
ನಾಲ್ಕು ತಿಂಗಳು ಕರು. ರೇಟು?
ರೈಟು ನಲ್ವತ್ತೈದು ಸಾವಿರ.
ಅರವತ್ತು ನಲ್ವತ್ತೈದಾ?
ನಲ್ವತ್ತೈದು.
Okay fine. ಈಗ ನಿಮ್ಮ ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಾ?
ಹೌದು, ಕೊಡ್ತೀವಿ.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine five nine one eight seven one double three seven.
ಹಾಂ ಹಾಂ Okay. ಈಗ ಇವರೆಲ್ಲ ನಿಮ್ಮ ಸ್ನೇಹಿತರ ಇವರು?
ಇವ ಇವ್ರು ನಮ್ಮ ಸ್ನೇಹಿತರು, ಮೂರ್ತಿ ಅಂದ್ಬಿಟ್ಟು, ಚೆನ್ನೈಕೊಪ್ಪಲು, ಬೆಳ್ಳೂರು.
ಹಾಂ, ಓಕೆ, ನೀವೆಲ್ಲ ಸೇರ್ಕೊಂಡು ಈಗ ಕಟ್.
ಎಲ್ಲ ಒಟ್ಟಿಗೆ ಸೇರ್ಕೊಂಡು ವ್ಯಾಪಾರ ಮಾಡ್ತಾ ಇದೀವಿ.
ಓಕೆ ಸರ್, ಒಳ್ಳೇದಾಗಲಿ. ನಮ್ಮ ಕಡೆಯಿಂದ all the best.
Thank you.